ಆತ್ಮೀಯ ವಿದ್ಯಾರ್ಥಿಗಳೇ, T R G education ಚಾನಲ್ಗೆ ಸ್ವಾಗತ. ಸೆಕೆಂಡ್ ಪಿ ಯು ಸಿನಲ್ಲಿ ದೀರ್ಘಗದ್ಯ ಕೃಷ್ಣೇಗೌಡನ ಆನೆ. ಈ ಕೃಷ್ಣೇಗೌಡನ ಆನೆ ಚಾಪ್ಟರ್ ಮೇಲೆ ಹದಿನಾರು ಅಂಕದ ಪ್ರಶ್ನೆಗಳು ನಿಮಗೆ ಕೊಡ್ತಾನೆ. ಬಹಳಷ್ಟು ಇಂಪಾರ್ಟೆಂಟು. ಹದಿನಾರು ಅಂಕಗಳು ಹನಿ ಹನಿಗೂಡಿದರೆ ಹಳ್ಳ, ತೆನಿ ತೆನಿಗೂಡಿದರೆ ರಾಶಿ ಎನ್ನುವ ಹಾಗೆ ಒಂದೊಂದು ಅಂಕ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕಾಗಿ ಯಾವುದೇ ಕಾರಣಕ್ಕಾಗಿ ಹದಿನಾರು ಅಂಕಗಳನ್ನು ಮಿಸ್ ಮಾಡ್ಕೊಳ್ಬೇಡಿ. ಸಂದರ್ಭ ಆಗಿರ್ಬೋದು, ಒಂದು ವಾಕ್ಯ ಆಗಿರ್ಬೋದು, ಮೂರು ಎರಡು ವಾಕ್ಯ ಆಗಿರ್ಬೋದು, ನಾಲ್ಕು ಅಂಕದ ಪ್ರಶ್ನೆಗಳು ಆಗಿರ್ಬೋದು. ಹದಿನಾರು ಅಂಕದ ಪ್ರಶ್ನೆಗಳು ಈ ಚಾಪ್ಟರ್ ಮೇಲೆ ನಿಮಗೆ ಕೊಡ್ತಾನೆ. ಈ ಟಾಪಿಕ್ನಲ್ಲಿ, ಈ ವಿಡಿಯೋನಲ್ಲಿ ನಿಮಗೆ ಸಂದರ್ಭದೊಡನೆ ಜೊತೆಗೆ ಒಂದು ವಾಕ್ಯದ ಪ್ರಶ್ನೆಗಳನ್ನು ನಿಮಗೆ ಇಲ್ಲಿನ ಕೊಡ್ತೀನಿ. ಮೊದಲನೇ ಪ್ರಶ್ನೆ ಅಂತಂದರೆ, ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ. ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ ನಿರೂಪಕರು ಹೇಳ್ತಾರೆ ನೋಡಿ. ಯಾರು ಬರೆದರು, ಯಾವ ದೀರ್ಘಗದ್ಯದಿಂದ ಆರಿಸ್ಕೊಳ್ಳಲಾಗಿದೆ, ಕಥಾ ಸಂಕಲನ ಯಾವುದು, ಜೊತೆಗೆ ಈ ಮಾತನ್ನು ಯಾರು ಯಾರಿಗೆ ಹೇಳಿದ್ರು ಅನ್ನುವಂಥದ್ದು ಅಂಶ ಮಾತ್ರ ನೀವು ಕರೆಕ್ಟಾಗಿ ತಿಳ್ಕೊಂಡ್ರೆ ಪ್ರತಿಯೊಂದು ಪ್ರಶ್ನೆಗಳಿಗೆ ಮೊದಲು ಈ ವಾಕ್ಯವನ್ನು ಹಾಕಲೇಬೇಕು. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂತಹ ಕಿರುಗೂರಿನ ಗಯ್ಯಾಳಿಗಳು ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಕೃಷ್ಣ ಎಲ್ಲ ಕೃಷ್ಣೇ ಬೇಕು, ಮುತ್ತಿನ ಬಡಿಗೆ ಬೇಕ್ರಿ. ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಎಷ್ಟು ಕಂಪಲ್ಸರಿಯಾಗಿ ಬರೀಲೇಬೇಕು. ಕಾರ್ ರಿಪೇರಿ ಮಾಡುತ್ತಿದ್ದ ಲೇಖಕರ ಬಳಿ ಬಂದ ಲೈನ್ಮನ್ ದುರ್ಗಪ್ಪ ಕೆಮ್ಮಿದಾಗಿನ ಸಂದರ್ಭದಲ್ಲಿ ನಿರೂಪಕರು ಈ ಮಾತನ್ನು ಹೇಳಿಕೊಳ್ತಾರೆ. ಸ್ಪಷ್ಟೀಕರಣ ನೋಡಿ. ಮನೆ ಬಳಿ ಯಾರು ಕಣ್ಣಿಗೆ ಬೀಳದಿದ್ದಾಗ ಅಲ್ಲಿಗೆ ಬಂದವರು ಕೆಮ್ಮಿ ಕ್ಯಾಕರಿಸಿ ಗಲಾಟೆ ಮಾಡಿ ಮನೆಯವರ ಗಮನ ಸೆಳೆಯಲು ಪ್ರಯತ್ನಿಸುವುದು ನಿರೂಪಕರು ನಮ್ಮ ಕಡೆ ಕೆಮ್ಮು ಕಾಲಿ ಕಾಲಿಂಗ್ ಬೆಲ್ಲಿದ್ದ ಹಾಗೆ ಅಂತ ವಿವರಿಸ್ತಾರೆ. ಎರಡನೇ ಸಂದರ್ಭ, ಆನೆ ಸಾಕುವುದೆಂದರೆ ಎಲೆಕ್ಷನ್ಗೆ ನಿಂತ ಹಾಗೆ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂಥ ಕಿರುಗೂರಿನ ಗಯ್ಯಾಳಿಗಳು ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ನೋಡಿ, ಯಾವ ಸಂದರ್ಭದಲ್ಲಿ ಕೃಷ್ಣೇಗೌಡರ ಆನೆ, ಕೃಷ್ಣೇಗೌಡ ಎಲ್ಲ ತರಹದ ವ್ಯವಹಾರಗಳಲ್ಲೂ ನಷ್ಟ ಅನುಭವಿಸಿದ್ದನ್ನು ಊರ ಜನ ಬಲ್ಲವರಾಗಿದ್ದರು. ಆತ ಗೂಳೂರು ಮಠದಿಂದ ಆನೆಯನ್ನು ಕರೆತಂದಾಗ ಇಲ್ಲಿಗೆ ಆತನ ಕಥೆ ಮುಗಿದಂತೆ ಎಂದು ಎಲ್ಲರೂ ಭಾವಿಸಿದರು. ಏಕೆಂದರೆ ಆನೆ ಸಾಕುವುದೆಂದರೆ ಎಲೆಕ್ಷನ್ಗೆ ನಿಂತ ಹಾಗೆ. ಮನೆ ಮಠ ಸಂಪೂರ್ಣ ಹಾಳು ಮಾಡಿಕೊಂಡು ಹೆಂಡತಿ ಮಕ್ಕಳ ಬಾಯಿಗೆ ಮಣ್ಣು ಹಾಕುವ ಹತ್ತಿರದ ದಾರಿ ಇದೆ ಎಂದು ಎಲ್ಲರೂ ನಂಬಿದರು. ಆದರೆ ಅವರ ನಂಬಿಕೆ ಸುಳ್ಳಾಗುವಂತೆ ಕೃಷ್ಣೇಗೌಡನ ಆನೆ ತಂದ ಮೇಲೆ ಶ್ರೀಮಂತನಾಗುತ್ತಾ ನಡೆದ. ಅಂದರೆ ಇಲ್ಲಿ ಈ ಮಾತನ್ನು ಊರಿನ ಜನರು ಹೇಳ್ತಾರೆ. ಯಾರಿಗೆ ಹೇಳ್ತಾರಂದರೆ ಕೃಷ್ಣೇಗೌಡನಿಗೆ ಹೇಳ್ತಾರೆ.
ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೊ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥ ಕಿರ್ಗೂರಿನ ಗಯ್ಯಾಳಿಗಳು ಎನ್ನುವಂಥ ಕಥಾ ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ವಾಕ್ಯವನ್ನು ಪ್ರತಿಯೊಂದು ಸಂದರ್ಭಕ್ಕೆ ನೀವು ನಾಟಕದಲ್ಲಿ ದೀರ್ಘಗದ್ಯದಲ್ಲಿ ಯಾವುದೇ ಪ್ರಶ್ನೆ ಆಗಿರ್ಬೋದು, ಆ ಪ್ರಶ್ನೆಗೆ ಮೊದಲು ಇಷ್ಟು ಬರೀರಿ, ನಂತರದಲ್ಲಿ ಏನು ಮಾಡಬೇಕು, ಈ ಮಾತನ್ನು ಯಾರು ಯಾರಿಗೆ ಹೇಳ್ತಾರೆ ಅನ್ನುವಂಥದ್ದನ್ನು ಬರಿಬೇಕಾಗ್ತದೆ. ಮೂಡಿಗೆರೆ ಜನರು ರೆಹಮಾನನಿಗೆ ಹೇಳುವ ಮಾತಿದು. ನೋಡಿ, ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೊ ಅನ್ನುವಂಥ ಮಾತನ್ನು ಮೂಡುಗೆರೆಯ ಜನರು ರೆಹಮಾನನಿಗೆ ಹೇಳುವಂಥ ಮಾತಿದು. ಯಾಕೆ ಅಂತಂದಾಗ, ರೆಹಮಾನನ ಅಂಗಡಿಯನ್ನು ಆನೆ ದೂಡಿ ಬೀಳಿಸಲು ಕಾರಣ ಆತ ಆನೆಯ ಮರ್ಮಾಂಗಕ್ಕೆ ಬೈದದೆಂದು ಜುಬೇದಾಳ ಏನು ಮಾಡ್ತಾಳ್ರಿ, ಎಲ್ಲರೆದುರಿಗೆ ಸಾಕ್ಷಿ ನುಡಿದಾಗ ಜನರೆಲ್ಲ ಆನೆಯನ್ನು ಬೈದ ರೆಹಮಾನನನ್ನು ಉದ್ದೇಶಿಸಿ ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೊ ಅಂತ ಹೇಳ್ತಾಳೆ. ಸರಿ, ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೊಂತ ಊರಿನ ಜನರು ಬೈದರಲ್ಲದೆ ಆನೆಗೆ ಒಂದು ವ್ಯಕ್ತಿತ್ವವನ್ನು ಆರೋಪಿಸಿದರೆಂದು ನಿರೂಪಕರಲ್ಲಿ ಹೇಳ್ತಾರೆ. ನನ್ನ ಕೊಡಲಿ ಯಾಕೆ ತಂದು ಆಫೀಸಿನಲ್ಲಿ ಇಟ್ಕೊಂಡಿದೆಯಾ ಸಾರಿ ಇಟ್ಕೊಂಡಿದೆಯಾ ಬೇಕಿಲ್ಲಿ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಕಿರುಗೂರಿನ ಗಯ್ಯಾಳಿಗಳು ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥದ್ದು. ಈ ಮಾತನ್ನು ನಿರೂಪಕರು ಯಾರಿಗೆ ಹೇಳ್ತಾರೆ? ಫಾರೆಸ್ಟ್ ನಾಗರಾಜನನ್ನು ಈ ಮೇಲಿನಂತೆ ಕೇಳ್ತಾರೆ. ದುರ್ಗಪ್ಪ ಮರ ಕಡಿಯುತ್ತಿದ್ದನೆಂದು ಅವನ ಕೊಡಲಿಯನ್ನು ಅರಣ್ಯ ಇಲಾಖೆಯವರು ಕಿತ್ತು ತಂದಿಟ್ಟುಕೊಂಡಿದ್ರು. ಕೊಡಲಿಯು ವಾಸ್ತವವಾಗಿ ನಿರೂಪಕರದ್ದಾಗಿದ್ದರಿಂದ ಅವರು ದುರ್ಗಪ್ಪನಿಂದ ವಿಚಾರ ತಿಳಿದು ಮೊದಲೇ ನಿರೂಪಕರಿಗೆ ಇಂಥ ಕೊಡಲಿಯ ಮೇಲೆ ವ್ಯಾಮೋಹವಿರದಿದ್ದರು ನಾಗರಾಜನ ಬಳಿ ಬಂದು ತರಲೆ ಕೇಸುಗಳ ಜಾಡು ತಿಳಿದು ವಿಷಯ ತಿಳಿದುಕೊಳ್ಳುವ ಕೆಟ್ಟ ಕುತೂಹಲವಿದ್ದುದರಿಂದ, ನಾಗರಾಜ್, ನಿಮ್ಮ ಡಿಪಾರ್ಟ್ಮೆಂಟಿನವರ ಮರ ಕಡಿದರೆ ನೀವು ಅವನ ಮೇಲೆ ಕ್ರಮ ತಗೊಳ್ಳಿ, ಆದರೆ ನನ್ನ ಕೊಡಲಿ ಯಾಕೆ ತಂದು ಆಫೀಸ್ನಲ್ಲಿ ಇಟ್ಕೊಂಡಿದ್ದೀರಾ ಎಂದು ಕೇಳಿದ ಸಂದರ್ಭ ಇದಾಗಿದೆ. ಐದನೇ ಪ್ರಶ್ನೆ, ಐದನೇ ಸಂದರ್ಭ, ವೆಪನ್ ಸರ್, ವೆಪನ್ ನಮಗೆ ಮುಖ್ಯ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಅಂತ ಬರೆದಿರುವಂತಹ ಕಿರುಗೂರಿನ ಗಯ್ಯಾಳಿಗಳು ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಫಾರೆಸ್ಟ್ ನಾಗರಾಜ್ ನಿರೂಪಕರಿಗೆ ಮೇಲಿನ ಮಾತನ್ನು ಹೇಳುವನು. ಏನಂತ ಹೇಳ್ತಾ ನೋಡಿ, ನಿರೂಪಕರು ಫಾರೆಸ್ಟ್ ನಾಗರಾಜನ ಕಚೇರಿಗೆ ಬಂದು ಮರ ಕಡಿದವನ ಮೇಲೆ ಕ್ರಮ ಕೈಗೊಳ್ಳುವುದನ್ನು ಬಿಟ್ಟು ನನ್ನ ಕೊಡಲಿ ತಂದು ಆಫೀಸಿನಲ್ಲಿಟ್ಟುಕೊಂಡಿರುವುದೇಕೆಂದು ಕೇಳಿದರು. ಅದಕ್ಕೆ ಉತ್ತರಿಸುತ್ತಾ ನಾಗರಾಜ್ ಏನು ಹೇಳ್ತಾನೆ ನೋಡ್ರಿ, ವೆಪನ್ ಸಾರ್, ವೆಪನ್ ನಮಗೆ ಮುಖ್ಯ ಎಂದು ಹೇಳಿ ಕೋರ್ಟಿನಲ್ಲಿ ಅಪರಾಧಿಯು ಯಾವುದರಿಂದ ಮರ ಕಡಿಯುತ್ತಿದ್ದನೆಂದು ಪ್ರಶ್ನಿಸಿದರೆ ಹಾಜರುಪಡಿಸಲು ವೆಪನ್ ಮುಖ್ಯವಾದುದರಿಂದ ತಾನು ದುರ್ಗಪ್ಪನ ಕೊಡಲಿಯನ್ನು ಕಿತ್ತಿಟ್ಟುಕೊಂಡಿರುವೆನೆಂದು ತಿಳಿಸಿದನು. ಅಲ್ಲದೆ ಇಂತಹ ಕಾನೂನು ಬಾಹಿರ ಅಪರಾಧಕ್ಕೆ ಕೊಡಲಿ ಕೊಟ್ಟದ್ದಕ್ಕೆ ಎಂದು ನಿರೂಪಕರನ್ನು ಪ್ರಶ್ನಿಸಿದರು. ನಿನ್ನ ಪುಕಾರೇನಿದ್ರೂ ಬರವಣಿಗೆಯಲ್ಲಿರಬೇಕು, ಬರಣಿಗೆಯಲ್ಲಿಲ್ಲ ಸಾರಿ ಬರವಣಿಗೆಯಲ್ಲಿ ಇರಬೇಕು ಅಂತ ಕೇಳ್ತಾರೆ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಕಿರುಗೂರಿನ ಗಯ್ಯಾಳಿಗಳ ಸಂಕಲನದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಎಷ್ಟು ನೆನ್ಪಿಟ್ಕೊಳ್ಳಿ, ಫಾರೆಸ್ಟ್ ನಾಗರಾಜನು ದುರ್ಗಪ್ಪನಿಗೆ ಇದನ್ನು ಹೇಳ್ತಾನೆ, ದುರ್ಗಪ್ಪನಿಗೆ ಹೇಳ್ತಾನೆ. ನಾಗರಾಜ್ ಮರ ಕಡಿತಿದ್ದ ಅಪರಾಧಕ್ಕೆ ದುರ್ಗಪ್ಪನನ್ನು ಲಾಕಪ್ಪಿಗೆ ಹಾಕಿಸುವೆನೆಂದು ಹೆದರಿಸಿದಾಗ ದುರ್ಗಪ್ಪ ತಾನು ಮರ ಕಡಿದಿಲ್ಲವೆಂದು, ಕೃಷ್ಣೇಗೌಡನ ಆನೆ ಮುರಿದು ಬೀಳಿಸಿದೆಂದು ಹಳೆ ಪ್ರವರವನ್ನು ಪುನರಾವರ್ತನೆ ಮಾಡ್ತಾನೆ. ಅವನು ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳುತ್ತಿರುವುದನ್ನು ಕೇಳಿ ನಾಗರಾಜನಿಗೇನಾಗ್ತದೆ, ರೇಗಿ ಹೋಯಿತು. ಆಗ ಅವನು ದುರ್ಗಪ್ಪ ತನ್ನ ಹೇಳಿಕೆಯನ್ನು ಬರೆದುಕೊಡಬೇಕೆಂದು, ಬರವಣಿಗೆಯಲ್ಲಿದ್ದರೆ ಮಾತ್ರ ತಾನು ಆನೆಯ ಮೇಲೆ ಕ್ರಮ ಕೈಗೊಳ್ಳಬಹುದೆಂದು ತಿಳಿಸಿದ ಸಂದರ್ಭ ಇದಾಗಿದೆ. ಏಳನೇ ಸಂದರ್ಭವನ್ನು ನೋಡೋದಾದರೆ, ಡ್ರೈವರಣ್ಣ ಎತ್ಲಾಗಿ ಹೋದ, ಇಲ್ಲೇ ಇದ್ನಲ್ಲ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥ ಕೃಷ್ಣೇಗೌಡನ ಆನೆ ಎನ್ನುವಂಥ ನೀಳಗತೆಯಿಂದ ಈ ಮೇಲಿನ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಯಾವ ಸಂದರ್ಭದಲ್ಲಿ? ಶಿವೇಗೌಡರ ಸಾಮೇಲಿನಲ್ಲಿ ವೇಲಾಯುಧ ಮತ್ತು ಆನೆ ಇಬ್ಬರು ಪಾನಮತ್ತರಾಗಿದ್ದ ನಿಮಿತ್ತ, ಅಂದರೆ ನಶೆಯಲ್ಲಿದ್ದರು ಅವರು, ಶರಿ ಅನ್ಕೊಂಡಿದ್ರು. ಅಂಥ ಸಂದರ್ಭದಲ್ಲಿ ಲಾರಿ ಮತ್ತು ನಾಟಗಳಿಗೆ ಕಟ್ಟಿದ ಹಗ್ಗವನ್ನು ಬಿಚ್ಚದೆ ಇದ್ದ ಲಾರಿಯನ್ನು ಆನೆ ವೇಲಾಯುಧನ ಆದೇಶದಂತೆ ತಳ್ಳಿ ಬೀಳಿಸಿತು. ಲಾರಿ ಧಡಾರನೆ ಬಿದ್ದ ಸದ್ದು ಕೇಳಿ ಶಿವೇಗೌಡರು ಮತ್ತು ಲಾರಿ ಕ್ಲೀನರ್ ಎಲ್ಲರೂ ಓಡಿ ಬಂದು ಉರುಳಿ ಬಿದ್ದಿರುವ ಲಾರಿ ನೋಡಿ ಕಂಗಾಲಾಗಿ ಹೋಗೋರು. ಆದರೆ ಕ್ಲೀನರ್ ಏನು ಮಾಡ್ತಾನೆ ನೋಡ್ರಿ, ಈ ಬಿಚ್ಚುವ ಬದಲು ಯಾರನ್ನೋ ಹುಡುಕುತ್ತಿರುವುದನ್ನು ಕಂಡು ಏನೆಂದು ಕೇಳಿದಾಗ ಆತ ಹೇಳ್ತಾನೆ, ಡ್ರೈವರಣ್ಣ ಎಲ್ಲ ಎತ್ಲಾಗಿ ಹೋದ, ಇಲ್ಲೇ ಇದ್ದನಲ್ಲ ಎಂದು ಗೊಣಗಿದ. ಅನಂತರ ಲಾರಿಯೊಳಗೆ ಸತ್ತು ಬಿದ್ದಿದ್ದ ಡ್ರೈವರನ್ನ ಪತ್ತೆ ಆಗ್ತದ. ನಂತರದ ಪ್ರಶ್ನೆ ನೋಡಿ, ಕುಶಾಲಿಗಂತ ಸೊಂಡಿಲು ಬೀಸಿದರೆ ಸಾಕಲ್ಲ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಕಿರುಗೂರಿನ ಗಯ್ಯಾಳಿಗಳು ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ.
ಈ ಮಾತನ್ನು ದುರ್ಗಪ್ಪ ಆನೆ ಬಗ್ಗೆ ನಿರೂಪಕರಿಗೆ ಹೇಳ್ತಾನೆ. ದುರ್ಗಪ್ಪ ಏನು ಮಾಡ್ತಾನೆ? ಆನೆ ಬಗ್ಗೆ ನಿರೂಪಕರಿಗೆ ಹೇಳ್ತಾನೆ. ಏನಂತ ಹೇಳ್ತಾನೆ ನೋಡಿ. ಕೊಡಲಿ ಹಿಂತಿರುಗಿಸಲು ನಿರೂಪಕರ ಮನೆಗೆ ಬಂದಿದ್ದ ದುರ್ಗಪ್ಪ ಶಿವೇಗೌಡ ಮತ್ತು ಕೃಷ್ಣೇಗೌಡ ಇಬ್ಬರು ಸೇರಿ ಡ್ರೈವರ್ನ ಸಾವಿನ ಸುದ್ದಿಯನ್ನು ಮುಚ್ಚಿ ಹಾಕಿದ ಸಂಗತಿಯನ್ನು ತಿಳಿಸಿದನಲ್ಲದೆ ಶರಾಬು ಕುಡಿದು ಡ್ರೈವರ್ನ ಸಾವಿಗೆ ಕಾರಣವಾದ ಕೃಷ್ಣೇಗೌಡನ ಆನೆಯನ್ನು ಮನಸಾರೆ ಶಪಿಸ್ತಾನೆ. ಆ ಸಂದರ್ಭದಲ್ಲಿ ಆ ಆನೆಗೆ ಹೆಂಡ ಕುಡಿಸಿದರೆ ಹೇಗಾಗಬಹುದು ಹೇಳಿ? ಮಕ್ಕಳು ಮರಿ ಓಡಾಡೋ ಜಾಗದಲ್ಲಿ ಓಡಾಡುತ್ತದೆ, ಕುಶಾಲಿಗಂತ ಸೊಂಡಿಲು ಬೀಸಿದರೆ ಸಾಕಲ್ಲ ನಮ್ಮಂಥವ್ರು ನಮಶಿವಾಯ ಅನ್ನೋದಕ್ಕೆ ಎಂದು ತನ್ನ ಆತಂಕವನ್ನು ದುರ್ಗಪ್ಪ ನಿರೂಪಕರಿಗೆ ತಿಳಿಸ್ತಾನೆ. ಒಂಬತ್ತನೇ ಸಂದರ್ಭ ಹೇಳಿಕೆ, ಹದಿನಾಲ್ಕು ಇಂಜೆಕ್ಷನ್ ಹೊಟ್ಟೆಗೆ ಚುಚ್ಚಿಸ್ಕೋತೀನಿ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಕೃಷ್ಣೇಗೌಡನ ಆನೆ ಎಂಬ ನೀಳ್ಗತೆಯಿಂದ ಈ ಮೇಲಿನ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಜಬ್ಬಾರ್ ತನಗೆ ನಾಯಿ ಕಚ್ಚಿರುವ ವಿಷಯವನ್ನು ನಿರೂಪಕರಿಗೆ ತಿಳಿಸುತ್ತಾ ಈ ಮೇಲಿನ ಮಾತನ್ನು ಹೇಳ್ತಾನೆ. ಜಬ್ಬಾರ್ ಹೇಳ್ತಾನೆ ರೀ, ಯಾರಿಗ? ನಿರೂಪಕನಿಗೆ ತಿಳಿಸ್ತಾನೆ. ಪೋಸ್ಟ್ ಕೊಡಲು ಹೋದಲ್ಲಿ ಎಲ್ಲರ ಮನೆ ಮುಂದೆಯೂ ನಾಲ್ಕು ನಾಲ್ಕು ನಾಯಿ ಮಲಗಿರುತ್ತದೆಂದು, ಪ್ರತಿ ವರ್ಷವೂ ಒಂದಲ್ಲ ಒಂದು ನಾಯಿ ತನಗೆ ಕಚ್ಚುವುದೆಂದು ಆತ ನಿರೂಪಕರಿಗೆ ತಿಳಿಸಿದನು. ಹುಚ್ಚು ಬಂದ ಮೇಲೆ ಅದಕ್ಕೆ ಔಷಧವೇ ಇಲ್ಲದ ಕಾರಣ ತಾನು ಹುಚ್ಚು ನಾಯಿಯಾಗಿರಲಿ ಇಲ್ಲದಿರಲಿ ಅದು ಕಚ್ಚಿದ ಮೇಲೆ ಹದಿನಾಲ್ಕು ಇಂಜೆಕ್ಷನ್ ಹೊಟ್ಟೆ ಚುಚ್ಚಿಸಿಕೊಳ್ಳುವುದಾಗಿ ನಿರೂಪಕರ ಬಳಿ ಜಬ್ಬಾರ್ ಹೇಳ್ಕೊಳ್ತಾನೆ. ಕೃಷ್ಣೇಗೌಡರ ಆನೆಗೂ ಕಚ್ಚಿದೆ ಅಂತ ವರ್ತಮಾನ ಉಂಟಪ್ಪ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಕೃಷ್ಣೇಗೌಡನ ಆನೆ ಎಂಬ ನೀಳ್ಗತೆಯಿಂದ ಈ ಮೇಲಿನ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಈ ರೀತಿಯೂ ಬರಿಬಹುದು ಅಥವಾ ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥ ಕಿರುಗೂರಿನ ಗಯ್ಯಾಳಿಗಳು ಎಂಬ ಕಥಾ ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಹಿಂಗೂ ಬರಿಬೋದು. ಕರೆಕ್ಟಾಗಿ ಮೊದಲನೇ ಸಾಲು ಏನದಲ್ರಿ, ಮೊದಲನೇ ಸಂದರ್ಭದಲ್ಲಿ ಏನು ಕೊಟ್ಟಿನಲ್ಲ ಅದೇ ರೀತಿ ಬರೀರಿ ನೀವು. ಸ್ಟಾಕ್ಮನ್ ಪುಟ್ಟಯ್ಯ ಹೇಳ್ತಾನೆ ನೋಡ್ರಿ, ಯಾರಿಗ? ನಿರೂಪಕ ಮತ್ತು ಜಬ್ಬಾರನಿಗೆ ಹೇಳುತ್ತಾನೆ. ಸ್ಟಾಕ್ಮನ್ ಪುಟ್ಟಯ್ಯ ನಿರೂಪಕರು ಮತ್ತು ಜಬ್ಬಾರನಿಗೆ ಹೇಳ್ತಾರೆ ನೋಡಿ. ಸ್ಟಾಕ್ಮನ್ ಪುಟ್ಟಯ್ಯ ನಿರೂಪಕರ ಬಳಿ ಮಾತನಾಡುತ್ತಾ ಒಂದು ಹುಚ್ಚು ನಾಯಿ ಏಳು ಜನಕ್ಕೆ ಮತ್ತು ಹತ್ತಾರು ದನಗಳಿಗೆ ಕಚ್ಚಿರುವುದನ್ನು ತಿಳಿಸ್ತಾನೆ. ಅನಂತರ ಕೃಷ್ಣೇಗೌಡರ ಆನೆಗೆ ಹುಚ್ಚು ನಾಯಿ ಕಚ್ಚಿದೆ ಎಂಬ ವರ್ತಮಾನವಿರುವುದಾಗಿಯೂ ಒಂದು ವೇಳೆ ಅದನ್ನು ಇಂಜೆಕ್ಷನ್ಗೆ ಕರೆತಂದರೆ ಏನು ಮಾಡುವುದೆಂಬ ಅವರಿಗೆಲ್ಲ ಇಂಜೆಕ್ಷನ್ ಸಪ್ಲೈ ಮಾಡಲಾಗದ ತನ್ನ ಅಸಹಾಯಕತೆಯನ್ನು ವಿವರಿಸ್ತಾನೆ, ತನ್ನ ಕಳವಳ ಚಿಂತೆಯನ್ನು ವ್ಯಕ್ತಪಡಿಸ್ತಾನೆ. ಅಂತಂದರೆ ಆನೆಗೆ, ಕೃಷ್ಣೇಗೌಡನ ಆನೆಗೆ ಹುಚ್ಚುನಾಯಿ ಕಚ್ಚಿದ್ರೆ ಯಾವ ರೀತಿ ಇಂಜೆಕ್ಷನ್ ಕೊಡಬೇಕು ಅಂದರೆ ಸಪ್ಲೈ ಮಾಡ್ಲಿಕ್ಕೆ ಇಂಜೆಕ್ಷನೇ ಇಲ್ಲ ಅನ್ನುವಂಥ ಮಾತನ್ನು ಹೇಳುವಂಥ ಸಂದರ್ಭದಲ್ಲಿ ಚಿಂತೆಯಿಂದ ಕಳವಳವನ್ನು ವ್ಯಕ್ತಪಡಿಸ್ತಾನೆ.
ನಂಗೇನು ಈ ನಾಯಿಗಳನ್ನು ಕಂಡ್ರೆ ಪ್ರೀತಿನ ಸ್ವಾಮಿ? ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥ ಕಿರುಗೂರಿನ ಗಯ್ಯಾಳಿಗಳು ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಯಾರು ಹೇಳ್ತಾರೆ ನೋಡ್ರಿ, ಮುನ್ಸಿಪಾಲಿಟಿ ಅಧ್ಯಕ್ಷರಾದ ಖಾನ್ ಸಾಹೇಬರು ನಿರೂಪಕರನ್ನು ಉದ್ದೇಶಿಸಿ ಮೇಲಿನ ಮಾತನ್ನು ಹೇಳ್ತಾರೆ. ನಿರೂಪಕರು ಮೂಡುಗೆರೆಯಲ್ಲಿ ಬೀದಿ ನಾಯಿಗಳ ಕಾಟ ಹೆಚ್ಚಿರುವುದರಿಂದ ಆ ಬಗ್ಗೆ ವಿಚಾರಿಸಲು ಪುರಸಭೆಗೆ ಹೋಗುತ್ತಾರೆ. ಅಲ್ಲಿದ್ದ ಮುನ್ಸಿಪಾಲಿಟಿ ಅಧ್ಯಕ್ಷರಾದ ಖಾನ್ ಸಾಹೇಬರು ತಮ್ಮ ನಾಯಿ ನಿರ್ಮೂಲನಾ ಕಾರ್ಯಕ್ರಮಗಳನ್ನು ವಿವರಿಸುವ ಮೊದಲು, ನಂಗೇನು ಈ ನಾಯಿಗಳನ್ನು ಕಂಡ್ರೆ ಪ್ರೀತಿನ ಸ್ವಾಮಿ ಎಂದು ಪೀಠಿಕೆ ಹಾಕಿ ಅನಂತರ ತಾವು ಕೈಕೊಂಡ ಹಲವು ಯೋಜನೆಗಳನ್ನು ನಿರೂಪಕರಿಗೆ ವಿವರಿಸುವ ಸಂದರ್ಭ ಇದಾಗಿದೆ. ಹನ್ನೆರಡನೇ ಪ್ರಶ್ನೆ ನೋಡಿ, ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಕಿರುಗೂರಿನ ಗಯ್ಯಾಳಿಗಳು ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘದಿಂದ ಆರಿಸಿಕೊಳ್ಳಲಾಗಿದೆ. ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು. ಮುನ್ಸಿಪಾಲಿಟಿಯ ಪ್ರೆಸಿಡೆಂಟ್ ಈ ಮೇಲಿನ ಮಾತನ್ನು ನಿರೂಪಕರಿಗೆ ಹೇಳ್ತಾನೆ. ನೋಡಿ ಸ್ಪಷ್ಟೀಕರಣ. ನಿರೂಪಕರು ನಿರೂಪಕರು ಏನು ಮಾಡ್ತಾರೆ, ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ರಾದ ಖಾನ್ ಸಾಹೇಬ್ರನ್ನ ಭೇಟಿ ಮಾಡಿ ಊರಿನಲ್ಲಿ ಹೆಚ್ಚಿರುವ ಕಂತ್ರಿ ನಾಯಿಗಳ ವಿಚಾರವನ್ನು ಪ್ರಸ್ತಾಪಿಸ್ತಾರೆ. ಆಗ ಖಾನ್ ಸಾಹೇಬರು, ಮೂಡಿಗೆರೆಯೊಳಗೆ ತುಂಬ ಕಂತ್ರಿ ನಾಯಿಗಳಿರೋದು ನಿಜ, ಆದರೆ ಅವೆಲ್ಲ ಇಲ್ಲಿಯ ನಾಯಿಗಳೆಲ್ಲ, ಯಾರೋ ಹೊರಗಡೆಯಿಂದ ಲಾರಿಯಲ್ಲಿ ನಾಯಿಗಳನ್ನು ತುಂಬಿಕೊಂಡು ಬಂದು ಇಲ್ಲಿ ರಾತೋರಾತ್ರಿ ಬಿಟ್ಟು ಹೋಗಿದ್ದಾರೆ ಎಂದು ದೂರಿದ ಸಂದರ್ಭ ಇದಾಗಿದೆ. ಹದಿಮೂರನೇ ಹೇಳಿಕೆ, ಹದಿಮೂರನೇ ಸಂದರ್ಭ ಅಂತಂದರೆ ಮುನ್ಸಿಪಾಲ್ ಪ್ರೆಸಿಡೆಂಟಾಗಿ ಊರನ್ನು ಸ್ವಚ್ಛವಾಗಿಡೋದು ನಿಮ್ಮ ಕರ್ತವ್ಯ. ಯಾರು ಹೇಳ್ತಾರೆ ನೋಡಿ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರ್ತಾರೆ. ಕೃಷ್ಣೇಗೌಡನ ಆನೆ ಎಂಬ ನೀಳಗತೆಯಿಂದ ಆರಿಸಿಕೊಳ್ಳಲಾಗಿದೆ. ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಖಾನ್ ಸಾಹೇಬರಿಗೆ ನಿರೂಪಕರು ಈ ಮೇಲಿನ ಮಾತನ್ನು ತಿಳಿಸ್ತಾರೆ. ಸ್ವಲ್ಪ ಗಮನ ಕೊಡಬೇಕು. ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಖಾನ್ ಸಾಹೇಬರಿಗೆ ನಿರೂಪಕರು ಈ ಮೇಲಿನ ಮಾತನ್ನು ತಿಳಿಸ್ತಾರೆ. ಕಂತ್ರಿ ನಾಯಿಗಳು ಹೆಚ್ಚಾಗಿರುವ ಪ್ರಸ್ತಾಪವನ್ನು ಖಾನ್ ಸಾಹೇಬರು ಹಿಂದೂ ಮುಸ್ಲಿಂ ಧರ್ಮದೊಂದಿಗೆ ಗಂಟು ಹಾಕುತ್ತಿದ್ದಾರೆಂದು ನಿರೂಪಕರಿಗೆ ಅನಿಸಿತು. ತನ್ನ ಜವಾಬ್ದಾರಿ ಸರಿಯಾಗಿ ನಿರ್ವಹಿಸದೆ ಧರ್ಮಗಳ ಕಾರಣ ಕೊಡುತ್ತಿರುವ ಆತನಿಗೆ ಆತನ ಕರ್ತವ್ಯ ನೆನಪಿಸುತ್ತಾ ನಿರೂಪಕರು, ಖಾನ್ ಸಾಹೇಬ್ರೆ, ನೀವು ಸಣ್ಣ ಪುಟ್ಟ ವಿಷಯ ಎಲ್ಲ ತಂದು ಧರ್ಮಕ್ಕೆ ಗಂಟು ಹಾಕಿ ಸುಮ್ಮ ಸುಮ್ಮನೆ ಕಾಂಪ್ಲಿಕೇಟ್ ಮಾಡ್ತಿದ್ದೀರಿ. ಮುನ್ಸಿಪಲ್ ಪ್ರೆಸಿಡೆಂಟಾಗಿ ಈ ಊರನ್ನು ಸ್ವಚ್ಛವಾಗಿಡೋದು ಕರ್ತವ್ಯ ಅಂತ ತಿಳುವಳಿಕೆ ಹೇಳಿದ ಸಂದರ್ಭ ಇದು. ನಂತರದ ಸಂದರ್ಭ, ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥ ಕಿರುಗೂರಿನ ಗಯ್ಯಾಳಿಗಳು ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೈನ್ ಮ್ಯಾನ್ ಶಂಕರಪ್ಪ ಎಂಜಿನಿಯರ್ ರಮೇಶ್ ಬಾಬುಗೆ ಹೇಳ್ತಾನೆ. ಇಂಜಿನಿಯರ್ ರಮೇಶ್ ಬಾಬುಗೆ ಹೇಳ್ತಾನೆ. ಯಾವ ಸಂದರ್ಭದಲ್ಲಿ ನೋಡಿ, ನುಗ್ಗೇಹಳ್ಳಿಯ ಟೆಲಿಫೋನ್ ಲೈನು ಸರಿ ಮಾಡಲು ಹೋದ ತಿಪ್ಪಣ್ಣ ಕಾಣದೇ ಇದ್ದಾಗ ರಮೇಶ್ ಬಾಬು ತಿಪ್ಪಣ್ಣನ ಸೋಮಾರಿತನವನ್ನು ಶಪಿಸುತ್ತಾ ಲೈನ್ಮೆನ್ ಶಂಕರಪ್ಪನನ್ನು ಕರೆದುಕೊಂಡು ನುಗ್ಗೇಹಳ್ಳಿ ಲೈನು ನೋಡುತ್ತಾ ಹೊರಟನು. ಜಂಕ್ಷನ್ ಬಾಕ್ಸ್ ಇದ್ದ ಹದಿನೇಳನೆಯ ಕಂಬದ ಮೇಲೆ ಕುಳಿತಿದ್ದ ತಿಪ್ಪಣ್ಣನನ್ನು ಕೂಗಿ ಕರೆದರೂ ಬಾರದಿದ್ದಾಗ ಶಂಕರಪ್ಪ, ಏನ್ ಸಾರ್ ಇದೋ, ಏನಾಯ್ತು ಇವನಿಗೆ, ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ ಎಂದು ಕಾತರ ಮತ್ತು ಕಳವಳದ ದನಿಯಲ್ಲಿ ಹೇಳಿದನು. ತಿಪ್ಪಣ್ಣ ನಿಜವಾಗಿಯೂ ಕಂಬದ ಮೇಲೆ ಕೈಲಾಸ ಕಂಡಿರುತ್ತಾನೆ. ಹದಿನೈದನೆಯ ಸಂದರ್ಭ, ಈ ಕಂಬದೊಳೆ ಏನೋ ಸೇರ್ಕೊಂಡಿದೆ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥ ಕಿರುಗೂರನ ಗಯ್ಯಾಳಿಗಳ ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಕಂಪಲ್ಸರಿ ಪ್ರತಿಯೊಂದು ಸಂದರ್ಭಕ್ಕೆ ಇದು ಬರೀಲೇಬೇಕು. ಯಾರು ಹೇಳ್ತಾರೆ? ಲೈನ್ಮನ್ ಶಂಕರಪ್ಪ ರಮೇಶ್ ಬಾಬುಗೆ ಈ ಮೇಲಿನ ವಾಕ್ಯವನ್ನು ಹೇಳ್ತಾನೆ. ಸ್ಪಷ್ಟೀಕರಣ: ಕಂಬದ ಮೇಲೆ ಕುಳಿತಿರುವ ತಿಪ್ಪಣ್ಣನಿಗೆ ಜೀವವಿದ್ದಲ್ಲಿ ಆಸ್ಪತ್ರೆಗೆ ಸೇರಿಸುವ ಉದ್ದೇಶದಿಂದ ರಮೇಶ್ ಬಾಬು ಶಂಕರಪ್ಪನಿಗೆ ಕಂಬ ಹತ್ತಿ ನೋಡಲು ಸೂಚಿಸುತ್ತಾನೆ. ಶಂಕರಪ್ಪ ಅರ್ಧ ಕಂಬ ಹತ್ತುವಷ್ಟರಲ್ಲಿ ಅವನ ಕೈಕಾಲೆಲ್ಲ ಜುಮ್ಮೆಂದು ಜೀವ ನಡುಗಿದಂತಾಗಿ ಜಾರಿ ಕೆಳಗೆ ಬಿದ್ದನು. ಅವನ ಬಳಿ ಓಡಿ ಬಂದ ರಮೇಶ್ ಬಾಬು ಏನಾಯ್ತೆಂದು ವಿಚಾರಿಸಿದಾಗ ಶಂಕರಪ್ಪ ಏನಂತ ನೋಡ್ರಿ, ಇದ್ದಂಗೆ ಇದ್ ಇದ್ದಂಗೆ ಸಿಡ್ಲು ಹೊಡೆದಂಗಾಯಿತು ಸಾರ್, ಈ ಕಂಬದೊಳೆ ಏನೋ ಸೇರ್ಕೊಂಡಿದೆ ಎಂದು ಭೂತದರ್ಶನವಾದವನಂತೆ ತೊದಲಿದನು. ಎಲೆಕ್ಟ್ರಿಕ್ ಲೈನು ಟೆಲಿಫೋನ್ ಲೈನಿಗೆ ಟಚ್ಚಾಗುತ್ತಿರುವುದೆಂಬ ಅರಿವು ಶಂಕರಪ್ಪನಿಗಾಗದೆ ಆತ ಕಂಬದಲ್ಲಿ ಭೂತ ಪಿಶಾಚಿ ಸೇರಿಕೊಂಡಿದೆ ಎಂದು ಯೋಚಿಸುತ್ತಾನೆ. ಅನುಭವಿಯಾದ ರಮೇಶ್ ಬಾಬುಗೆ ನಡೆದಿರಬಹುದಾದ ಸಂಗತಿ ಅರ್ಥವಾಗುತ್ತೆ. ಸಂದರ್ಭ, ಕೊನೆಯ ಸಂದರ್ಭ ನೋಡಿ. ಕೋವಿ ಸಿಕ್ಕಿದೆ, ಆದರೆ ಹೆಣ ಸಿಗಲಿಲ್ಲ. ಪ್ರಸ್ತುತ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥ ಕಿರುಗೂರಿನ ಗಯ್ಯಾಳಿಗಳ ಸಂಕಲನದಿಂದ ಆಯ್ದ ಕೃಷ್ಣೇಗೌಡನ ಆನೆ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಯಾರ್ಯಾರಿಗೆ ಹೇಳ್ತಾರೆ ನೋಡಿ, ಪೊಲೀಸಿನವರು ನಾಗರಾಜನ ಸಾವಿನ ಬಗ್ಗೆ ಬರೆದುಕೊಂಡ ಮಹಜರಿನ ವಾಕ್ಯವಿದು. ಪೊಲೀಸ್ನವರು ನಾಗರಾಜನ ಸಾವಿನ ಬಗ್ಗೆ ಬರೆದುಕೊಂಡಂತಹ ಮಹಜರಿನ ವಾಕ್ಯವಿದು. ಆನೆಯ ಹಿಂದೆ ಓಡಿ ಹೋದ ನಾಗರಾಜ್ ಅಂತರ್ಧಾನನಾಗುತ್ತಾನೆ.
ಪೊಲೀಸಿನವರು ಜನಗಳ ಹಲವು ಅನುಮಾನಗಳ ಹಿಂದೆಲ್ಲ ಹೋಗಿ ಹುಡುಕಾಡಿದರೂ ನಾಗರಾಜ್ ಅವರಿಗೆ ಪತ್ತೆ ಆಗಲಿಲ್ಲ. ಮೊದಲಿಗೆ ಕೃಷ್ಣೇಗೌಡರ ಆನೆಯೇ ಅವನನ್ನು ದುರ್ಗಮವಾದ ಕಾಡಿನಲ್ಲಿ ಎಲ್ಲೋ ಒಂದು ಕಡೆ ಕೊಂದು ನೆಲಕ್ಕೆ ಹಾಕಿ ತಿಕ್ಕಿದೆ ಎಂದು ಶಂಕಿಸಿದ್ರು. ಪೊಲೀಸರು ಹುಡುಕಾಡಿ ನಾಗರಾಜನ ಕೋವಿ ಸಿಕ್ಕಿದೆ, ಆದರೆ ಹೆಣ ಸಿಗಲಿಲ್ಲ ಎಂದು ಮಹಜರು ಬರೆದುಕೊಂಡು ಊಹಾಪೋಹಕ್ಕೆ ದಿಕ್ಕು ದೆಸೆ ಇರದೆ ಹರಿದಾಡತೊಡಗಿತ್ತು. ನಂತರದಲ್ಲಿ ನೋಡಿ, ಮೂರು ಅಂಕದ ಸಂದರ್ಭ ಸಹಿತವಾಗಿ ವಿವರಿಸಿ ಅಂದಾಗ ಮೂರು ಅಂಕದ ಪ್ರಶ್ನೆಗಳು ಇಲ್ಲಿ ಎರಡಾಗಿರ್ತವ, ಎರಡು ಸಂದರ್ಭಗಳಾಗಿರ್ತವೆ, ಎರಡು ಅಥವಾ ಮೂರು ಸಂದರ್ಭಗಳಾಗಿರ್ತವ. ಭಾಳಷ್ಟು ಇಂಪಾರ್ಟೆಂಟು ಇವೇ ಪ್ರಶ್ನೆಗಳು ಬಂದಿರ್ತಾವೆ ರೀ ಸ್ನೇಹಿತರೆ. ಅದಕ್ಕಾಗಿ ನೀವು ಸರಿಯಾಗಿ ಓದ್ಕೊಳ್ಳೇಬೇಕಾಗ್ತದೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದು ಅಂಕದ ಪ್ರಶ್ನೆಗಳು, ಇವು ಮೂರು ಅಂಕಗಳು ಬಹು ಆಯ್ಕೆಯಲ್ಲಿ ಬಂದಿರ್ತವ. ಅದಕ್ಕಾಗಿ ಮಿಸ್ ಮಾಡಿಕೊಳ್ಳದೆ ನೀವು ಓದಬೇಕಾಗ್ತದ. ಮೊದಲನೇ ಪ್ರಶ್ನೆ, ದುರ್ಗಪ್ಪ ಏನನ್ನ ಕೇಳಿ ಪಡೆಯಲು ಬಂದಿದ್ದನು? ದುರ್ಗಪ್ಪ ಕೊಡಲಿ ಕೇಳಿ ಪಡೆಯಲು ಬಂದಿದ್ದನು, ಕೊಡಲಿ. ಎರಡನೇ ಪ್ರಶ್ನೆ, ದುರ್ಗಪ್ಪನ ಪ್ರಕಾರ ತರ್ಲೆ ಡಿಪಾರ್ಟ್ಮೆಂಟ್ ಯಾವುದು? ದುರ್ಗಪ್ಪನ ಪ್ರಕಾರ ತರ್ಲೆ department telephone department, telephone department. ಕೃಷ್ಣೇಗೌಡರ ಆನೆ ಮೊದಲು ಯಾವ ಮಠದಲ್ಲಿತ್ತು? ಗೂಳೂರು ಮಠದಲ್ಲಿತ್ತು, ಗೂಳೂರು ಮಠದಲ್ಲಿತ್ತು. ಆನೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿ ಹೋದುದೇಕೆ? ಜಗದ್ಗುರುಗಳನ್ನು ಜನರು ಅಡ್ಡ ಪಲ್ಲಕ್ಕಿಯಲ್ಲಿ ತಮ್ಮ ಹೆಗಲ ಮೇಲೆ ಹೊರಲು ತೊಡಗಿದ್ದರಿಂದ ಆನೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿತು. ಸರ್ಕಾರ ಎಂ ಕಂಪನಿಗೆ ಯಾವ ಗುತ್ತಿಗೆ ಕೊಟ್ಟಿತ್ತು? ಸರ್ಕಾರ ಎಂ ಕಂಪನಿಗೆ ಬೆಂಕಿ ಕಡ್ಡಿಗೆ ಮರ ಕಡಿಯಲು ಗುತ್ತಿಗೆ ಕೊಟ್ಟಿತ್ತು. ಇಂಪಾರ್ಟೆಂಟ್ ರೀ, ಬೆಂಕಿ ಕಡ್ಡಿಗೆ ಮರ ಕಡಿಯಲು ಗುತ್ತಿಗೆ ಕೊಟ್ಟಿತ್ತು. ಆನೆ ಯಾರ ಅಂಗಡಿಯನ್ನು ದೂಡಿ ಬೀಳಿಸಿತು? ರೆಹಮಾನನ ಅಂಗಡಿಯನ್ನು ಆನೆ ದೂಡಿ ಬೀಳಿಸಿತು. ರೆಹಮಾನ್ ಐ ವಿಟ್ನೆಸ್ ಎಂದು ಯಾರನ್ನು ತೋರಿಸಿದನು? ರೆಹಮಾನ್ ಐ ವಿಟ್ನೆಸ್ ಎಂದು ಜುಬೇದಳನ್ನು ತೋರಿಸ್ತಾನೆ. ನಿರೂಪಕರ ಇಕಾಲಜಿಸ್ಟ್ ಗೆಳೆಯ ಯಾರು? ಪ್ರಕಾಶ್. ಆನೆ ಇಲ್ಲದ್ದರಿಂದ ವೇಲಾಯುಧ ಎಲ್ಲಿ ಕೆಲಸಕ್ಕೆ ಸೇರಿದ? ಆನೆ ಇಲ್ಲದ್ದರಿಂದ ವೇಲಾಯುಧ ಶಿವೇಗೌಡರ ಸಾಮೀನಿನ ಸಾಮಿಲ್ಲಿನಲ್ಲಿ ಕೆಲಸಕ್ಕೆ ಸೇರಿದ. ನಿರೂಪಕರಿಗಿದ್ದ ಕೆಟ್ಟ ಕುತೂಹಲ ಯಾವುದು? ನಿರೂಪಕರಿಗೆ ಯಾವ ಕೆಟ್ಟ ಕುತೂಹಲ ಇತ್ತಂತಂದರೆ ತರಲೆ ಕೇಸುಗಳ ಜಾಡು ಹಿಡಿದು ವಿಷಯ ತಿಳಿದುಕೊಳ್ಳುವ ಕೆಟ್ಟ ಕುತೂಹಲ ನಿರೂಪಕರದ್ದು. ಬಲಭೀಮನಂತಿದ್ದ ಆನೆಯ ಮಾವುತ ನೋಡಲು ಹೇ ಹೇಗಿದ್ದ? ಬಲಭೀಮನಂತಿದ್ದ ಆನೆಯ ಮಾವುತ ನೋಡಲು ನರಪೇತಲ ನರಪೇತಲ ನಾರಾಯಣನಂತಿದ್ದ. ಅಂದರೆ ತೆಳ್ಳಗೆ, ನರ ಅಂತಂದರೆ ತೆಳ್ಳಗಿದ್ದಂತಾತ.
ಶಿವೇಗೌಡರು ರಾತ್ರೋರಾತ್ರಿ ಆನೆ ಕರೆದುಕೊಂಡು ಹೋದುದೇಕೆ? ಮರ ಕಡಿದು ನಾಟ ಸಾಗಿಸುವುದಕ್ಕೆ ಶಿವೇಗೌಡರು ರಾತ್ರೋರಾತ್ರಿ ಆನೆ ಕಡಿದು ಕರೆದುಕೊಂಡು ಹೋದರು. ಪೋಸ್ಟ್ಮನ್ ಜಬ್ಬಾರನಿಗೆ ಒದಗಿದ ತೊಂದರೆ ಏನು? ಜಬ್ಬಾರನಿಗೆ ನಾಯಿ ಕಚ್ಚಿತು. ಪೋಸ್ಟ್ಮನ್ ಜಬ್ಬಾರನಿಗೆ ಒದಗಿದ ತೊಂದರೆ ನಾಯಿ ಕಚ್ಚಿತು. ಜಬ್ಬಾರ್ ವೆಟರ್ನರಿ ಆಸ್ಪತ್ರೆಗೆ ಬರಲು ಕಾರಣವೇನು? ಜಬ್ಬಾರ್ ವೆಟರ್ನರಿ ಆಸ್ಪತ್ರೆಗೆ ಬರಲು ಕಾರಣ ನಾಯಿ ಕಚ್ಚಿದ್ದಕ್ಕೆ ಇಂಜೆಕ್ಷನ್ ತೆಗೆದುಕೊಳ್ಳಲು. ಹದಿನೈದನೇ ಪ್ರಶ್ನೆ, ಪುಟ್ಟಯ್ಯ ಯಾರು? Puttaiah veterinary stockman. Veterinary stockman. Municipality ಪ್ರೆಸಿಡೆಂಟನ ಹೆಸರೇನು? ಮುನ್ಸಿಪಾಲಿಟಿ ಪ್ರೆಸಿಡೆಂಟನ ಹೆಸರು ಖಾನ್ ಸಾಹೇಬ್. ಹದಿನಾರನೇ ಪ್ರಶ್ನೆ ನೋಡಿ, ನಿರೂಪಕರ ಪ್ರಕಾರ ಮುನ್ಸಿಪಾಲಿಟಿ ಪ್ರೆಸಿಡೆಂಟರ ಕರ್ತವ್ಯ ಯಾವುದು? ನಿರೂಪಕರ ಪ್ರಕಾರ ಊರನ್ನು ಸ್ವಚ್ಛವಾಗಿಡೋದು ಮುನ್ಸಿಪಾಲಿಟಿ ಪ್ರೆಸಿಡೆಂಟರ ಕರ್ತವ್ಯವಾಗಿತ್ತು. ಟೆಲಿಫೋನ್ ಕಂಬದ ಮೇಲೆ ಮೃತನಾದ ಲೈನ್ಮನ್ ಯಾರು? ತಿಪ್ಪಣ್ಣ ಟೆಲಿಫೋನ್ ಕಂಬದ ಮೇಲೆ ಮೃತನಾದ ಲೈನ್ಮನ್. ರಮೇಶ್ ಬಾಬು ಯಾರು? ರಮೇಶ್ ಬಾಬು ಟೆಲಿಫೋನ್ ಎಕ್ಸ್ಚೇಂಜಿನ ಜೂನಿಯರ್ ಇಂಜಿನಿಯರ್. ರಮೇಶ್ ಬಾಬು ಟೆಲಿಫೋನ್ ಎಕ್ಸ್ಚೇಂಜಿನ ಜೂನಿಯರ್ ಇಂಜಿನಿಯರ್. ಟೆಲಿಫೋನ್ ಸಿಬ್ಬಂದಿ ಯಾರ ವಿರುದ್ಧ ಮುಷ್ಕರ ಹೂಡಿದರು? ಟೆಲಿಫೋನ್ ಸಿಬ್ಬಂದಿ ವಿದ್ಯುತ್ ಇಲಾಖೆಯ ವಿರುದ್ಧ ಮುಷ್ಕರ ಹೂಡಿದ್ರು. ಯಾವ ವಿಷಯ ಪ್ರಸ್ತಾಪಿಸಲು ಲೇಖಕರು ಮೀಟಿಂಗಿಗೆ ಹೋಗಿದ್ರು? ಕಂತ್ರಿ ನಾಯಿ ವಿಷಯ ಪ್ರಸ್ತಾಪಿಸಲು ಲೇಖಕರು ಮೀಟಿಂಗಿಗೆ ಹೋಗಿದ್ರು. ಇಪ್ಪತ್ತೆರಡನೇ ಪ್ರಶ್ನೆ, ಆನೆಯ ಕಾಲಿಗೆ ಸರಪಳಿ ಕಟ್ಟಲಾಗದೆಂದು ವೇಲಾಯುಧ ಹೇಳಿದ್ದೇಕೆ? ಆನೆಯ ಕಾಲಿಗೆ ಸರಪಳಿ ಹಾಕುವ ಜಾಗದಲ್ಲಿ ಗಾಯವಾಗಿರೋದ್ರಿಂದ ಅದು ವಾಸಿಯಾಗುವವರೆಗೆ ಸರಪಳಿ ಕಟ್ಟಲಾಗುವುದಿಲ್ಲ ಎಂದು ವೇಲಾಯುಧ ಹೇಳಿದನು. ರೇಂಜರ್ ಆನೆಗೆ ಶೂಟ್ ಮಾಡುವಂತೆ ಯಾರಿಗೆ ಸೂಚಿಸಿದರು? ರೇಂಜರ್ ಆನೆಗೆ ಶೂಟ್ ಮಾಡುವಂತೆ ನಾಗರಾಜನಿಗೆ ಸೂಚಿಸಿದರು. ಆನೆ ಶಾಸ್ತ್ರದವನು ಏನೆಂದು ಭವಿಷ್ಯ ನುಡಿದನು? ಆನೆಯಿಂದ ಐದು ಜನ ಶಾಸ್ತ್ರ ಬೇಕ್ರಿ, ಶಾಸ್ತ್ರದವನು ಬೇಕು. ಆನೆಯನ್ನು ಕುರಿತು ಶಾಸ್ತ್ರದವನು ಏನೆಂದು ಭವಿಷ್ಯವನ್ನು ನುಡಿತಾನಂದರೆ, ಆನೆಯಿಂದ ಐದು ಜನ ಪ್ರಾಣ ಕಳೆದುಕೊಳ್ಳುತ್ತಾರೆಂದು ಆನೆ ಶಾಸ್ತ್ರದವನು ಭವಿಷ್ಯ ನುಡಿತಾನೆ. ನಾಗರಾಜ್ ಕೋವಿ ಹಿಡಿದು ಎಲ್ಲಿ ಕುಳಿತಿದ್ದ? ನಾಗರಾಜ್ ಕೋವಿ ಹಿಡಿದು ಹೆಸರುವಾಸಿಯಾದ ಶಿಕಾರಿ ಗಂಡಿಯಲ್ಲಿ ಕುಳಿತಿದ್ದ. ಶಿಕಾರಿ ಗಂಡಿಯಲ್ಲಿ ಸರಿ ಗುಂಡಿಯಲ್ಲಿ ಕುಳಿತಿದ್ದ. ಆನೆ ಕಣ್ಮರೆಯಾದ ವಿಚಾರವನ್ನು ನಾಗರಾಜನಿಗೆ ಹೇಳಿದವರಾರು? ಆನೆ ಕಣ್ಮರೆಯಾದ ವಿಚಾರವನ್ನು ನಾಗರಾಜನಿಗೆ ಹೇಳಿದವರು ರಾಮಪ್ಪ. ನೋಡಿ, ರಾಮಪ್ಪ. ಸಾರ್ವಜನಿಕರು ನಾಗರಾಜನ ಸಾವನ್ನು ಕುರಿತು ಏನೆಂದು ಯೋಚಿಸಿದರು? ಕಳ್ಳ ಸಾಗಾಣಿಕೆಗಾರರು ನಾಗರಾಜನನ್ನು ಅವನ ಗ್ಯಾಂಗ್ಗೆ ಖಿ ಗ್ಯಾಂಗಿಗೆ ಖಿನಿ ಮಾಡಿ ಹೆಣ ನಾಪತ್ತೆ ಮಾಡಿರಬೇಕು ಎಂದರು.
ಪೊಲೀಸರು ಏನೆಂದು ಮಹಜರು ಬರೆದುಕೊಂಡ್ರು? ಪೊಲೀಸರು ಕಾಡೆಲ್ಲ ಹುಡುಕಿ ನಾಗರಾಜನ ಕೋವಿ ಸಿಕ್ಕಿದೆ, ಹೆಣ ಸಿಗಲಿಲ್ಲ ಎಂದು ಮಹಜರು ಬರೆದುಕೊಂಡ್ರು. ಸ್ನೇಹಿತರೆ, ಇಲ್ಲಿ ತನಕ ಸಂದರ್ಭದೊಡನೆ ವಿವರಿಸಿ ಜೊತೆಗೆ ಒಂದು ಅಂಕದ ಪ್ರಶ್ನೆಗಳು, ಇದರ ಮೇಲೆ ಕಂಪಲ್ಸರಿ ಪ್ರಶ್ನೆ ಬಂದೇ ಬರುತ್ತೆ ಎಕ್ಸಾಮ್ನಲ್ಲಿ. ಅದರ ಸಲುವಾಗಿ ನೀವು ಸರಿಯಾಗಿ ಅಭ್ಯಾಸ ಅಭ್ಯಾಸ ಮಾಡಬೇಕಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೀನಿ. ನಂತರದ ವಿಡಿಯೋನಲ್ಲಿ ಎರಡು ಅಂಕದ ಪ್ರಶ್ನೆಗಳು, ನಾಲ್ಕು ಅಂಕದ ಪ್ರಶ್ನೆಗಳನ್ನು ನಾವು ಕಾಣೋಣ ಅಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.